ಪಶ್ಚಿಮ ಘಟ್ಟ ಸೂಕ್ಷ್ಮ ಪ್ರದೇಶದಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆಯಾ? ಆಗುಂಬೆ ಸುತ್ತಮುತ್ತಲ ಪರಿಸರಕ್ಕೆ ಕುತ್ತು ಎದುರಾಗುತ್ತಾ? ಹಾಗಾದ್ರೆ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಸೋದಕ್ಕೆ ಪ್ರಯತ್ನಗಳು ನಡೆದಿದೆಯಾ ಅಂತ ಹೇಳಿ ಅನುಮಾನಗಳು ಹುಟ್ಕೊಂಡಿದೆ, ಚರ್ಚೆಗಳು ಆಗ್ತಾ ಇದೆ. ಬಿದ್ರಗೋಡು ಬಳಿಯಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆಗೆ ಪ್ರಯತ್ನವನ್ನ ಮಾಡಲಾಗ್ತಾ ಇದೆಯಂತೆ. ಪ್ರಭಾವಿಗಳೇ ಅಕ್ರಮ ಕಲ್ಲು ಗಣಿಗಾರಿಕೆಗೆ ಪ್ರಯತ್ನವನ್ನ ಪಡ್ತಾ ಇದ್ದಾರಂತೆ. ನೂರಾರು ಮರಗಳ ಮಾರಣ ಹೋಮ ಆಗಿದೆ ಅಂತ ಆರೋಪವನ್ನ ಮಾಡಲಾಗ್ತಿದೆ. ನೂರಾರು ಎಕರೆಯಲ್ಲಿರುವಂತಹ ಮರಗಳನ್ನ ಕಡ್ದು ಹಾಕಿದಾರಂತೆ. ನಮ್ಮ ಊರಿನ ಪರಿಸರ ಉಳಿಸಿ ಅಂತ ಹೇಳಿ ಬಿದ್ರಗೋಡು ಜನ ಹೇಳ್ತಾ ಇದ್ದಾರೆ. ಗಣಿಗಾರಿಕೆಗೆ ಅವಕಾಶ ಕೊಟ್ರೆ ವಯನಾಡ್ ಪರಿಸ್ಥಿತಿ ಇಲ್ಲಿ ಬಂದ್ಬಿಡುತ್ತೆ ಅಂತೇಳಿ ಎಚ್ಚರಿಕೆಯನ್ನು ನೀಡಲಾಗ್ತಾ ಇದೆ. ಪಶ್ಚಿಮಘಟ್ಟ ಪ್ರದೇಶದಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೀತಿದೆ ಅಂತ ಆರೋಪವನ್ನ ಮಾಡ ಮಾಡಲಾಗ್ತಾ ಇದೆ. ಇಲ್ಲಿ ಎಕರೆಗಟ್ಟಲೆ ಪ್ರದೇಶದಲ್ಲಿದ್ದಂತ ಮರಗಳನ್ನ ಕಡ್ದು ಹಾಕ್ಬಿಟ್ಟಿದ್ದಾರೆ ಅಂತ ಹೇಳಿ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ತಕ್ಷಣಕ್ಕೆ ಇದಕ್ಕೆ ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡಬೇಕು, ಪ್ರಭಾವಿಗಳು ಈ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಸ್ಥಳೀಯರು ಆರೋಪ ಮಾಡಿದ್ದಾರೆ.
ಹಂಗೆ ಬಂದಿದ್ದಾರೆ. ಬಂದು ಬಂದ ತಕ್ಷಣ ಪೊಲೀಸರು.
ಮೂರು ಬಿದರಗೋಡು ಗ್ರಾಮ ಸರ್ವೆ ನಂಬರ್ ಎಪ್ಪತ್ತ್ಮೂರರಲ್ಲಿ ಈ ಗೋ ದನ ಕರುಗಳು ಮೇಯ್ತಿದ್ದಂಥ ಗೋಮಾಳ ಜಾಗದಲ್ಲಿ ಏನು ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಮಾಡೋಕ್ಕೆ ಹಾಗೆ ಯಾರು ಶೋಷಿತ ಶೋಷಣೆಗೆ ಒಳಗಾಗ್ತಾರೋ ಇಲ್ಲಿ ನಮ್ಮದೆಲ್ಲ ಪ್ರಬಲ ವಿರೋಧ ಇದೆ. ಎಲ್ಲೋ ಕುಂದಾಪುರ ಮೂಲದ ವ್ಯಕ್ತಿಗಳು ಇಲ್ಲಿ ಬಂದು ಖಾಸಗಿ ಸರ್ವೆದಾರನ ಕರ್ಕ ಸರ್ವೆ ಮಾಡೋರನ್ನ ಕರ್ಕೊಂಬಂದು ರಾತ್ರೋರಾತ್ರಿ ಐದು ಗಂಟೆ ಆರು ಗಂಟೆ ಮೇಲೆ ರಾತ್ರೋರಾತ್ರಿ ಸರ್ವೆ ಮಾಡುತ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಯಾ ಇದ್ರ ಹಿಂದೆ ಯಾವುದೋ ಭಾಳ ದೊಡ್ಡ ಸಂಚಿದೆ ಅಂತ ನಮ್ಗೆ ಅನಿಸ್ತದೆ. ಇದರಲ್ಲಿ ನಮ್ಮ ಪ್ರಕಾರ ಇದರಲ್ಲಿ ಸುಮಾರು ಜನ ಅಧಿಕಾರಿಗಳು ಶಾಮೀಲಾಗಿ ಇದೇನೋ ಕೆಟ್ಟ ಬೆಳವಣಿಗೆ ನಡೆಯೋದು.
ಇಲ್ಲಿ ದಯವಿಟ್ಟು ಯಾವುದೇ ರೀತಿಯ ಕ್ರಷರ್ಗೆ ಅನುಮತಿ ಕೊಡಬಾರ್ದು ಅಂತ ಈ ಮೂಲಕ ಕೇಳ್ಕೊಳ್ತೇವೆ. ಈ ಹಿಂದೆ ಕೂಡ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹದಿಮೂರವರೆಗೆ ಸಾಕಷ್ಟು ವರ್ಷ ಗಣಿಗಾರಿಕೆ ಇಲ್ಲಿ ನಡೆಸಿ ತೀವ್ರ ಹಾನಿಯಾಗಿರುತ್ತದೆ. ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಜಾನುವಾರುಗಳಿಗೆ ಹಾಗೂ ಧೂಳಿನಿಂದ ಅನೇಕ ಜನರಿಗೆ ಕಾಯಿಲೆ ಬಂದಂತಹ ಸನ್ನಿವೇಶಗಳು ಸೃಷ್ಟಿಯಾಗಿದೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವಿನಯ್. ವಿನಯ್, ಪಶ್ಚಿಮ ಘಟ್ಟ ಸೂಕ್ಷ್ಮ ಪ್ರದೇಶ ಅಂತೆಲ್ಲ ಕರೀತಾರೆ. ಸೊ ಇಲ್ಲಿ ನೋಡಿದ್ರೆ ನೂರಾರು ಎಕರೆ ಮರಗಳನ್ನ ಕಡ್ದು ಹಾಕಿದ್ರು ಕೂಡ ಸಂಬಂಧಪಟ್ಟವ್ರು ಯಾಕೆ ಸುಮ್ಮನಿದ್ದಾರೆ?
ಎಸ್, ಏನು ಶರ್ಮಿತಾ, ಶಿವಮೊಗ್ಗದ ಆಗುಂಬೆ ಏನಿದೆ, ಆಗುಂಬೆ ಪಶ್ಚಿಮ ಘಟ್ಟದ ಜೊತೆಗೆ ಏನು ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರಿನ ಬಾರ್ಡರ್ ಏನಿದೆ, ಆ ಬಾರ್ಡರ್ಗೆ ಹೊಂದಿಕೊಂಡಿರುವಂತಹ ಏನು ಗ್ರಾಮ ಬಿದ್ರಗೋಡಿನಿದೆ, ಆ ಬಿದ್ರಗೋಡಲ್ಲಿ ಹಿಂದೆ ಕೂಡ ಎರಡ್ ಸಾವಿರದ ಹದಿಮೂರು ಮತ್ತು ಎರಡ್ ಸಾವಿರದ ಹದಿನಾರರವರೆಗೂ ಕೂಡ ಒಂದು ಅಕ್ರಮ ಕಲ್ಲು ಗಣಿಗಾರಿಕೆ ನಡೆದಿತ್ತು. ಅದನ್ನು ವಿರೋಧಿಸಿ ಅಲ್ಲಿ ತೆರವು ಕೂಡ ಮಾಡಲಾಗಿತ್ತು. ಈಗ ಮತ್ತೆ ಅದೇ ಕಾರ್ಯಕ್ಕೆ ಈಗ ಅಲ್ಲಿ ಒಂದಿಷ್ಟು ಪ್ರಭಾವಿಗಳು ಒಳಗಾಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಅಂದ್ರೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ಜೊತೆಗೆ ಏನು ಶಿವಮೊಗ್ಗದ ಭಾಗದಲ್ಲಿ ಅಂದ್ರೆ ಪಶ್ಚಿಮ ಘಟ್ಟ ಈಗಾಗಲೇ ನಶಿಸಿ ಹೋಗ್ತಾ ಇದೆ ಕೆಲವೊಂದು ವಿಚಾರದಲ್ಲಿ. ಆ ವಿಚಾರದಲ್ಲಿ ಈಗ ಏನು ಟನಲ್ ವಿಚಾರ ಆಗಿರ್ಬೋದು, ಈ ತರ ವಿಚಾರಗಳು ಅಂತಹ ಸಮಯದಲ್ಲಿ ಈಗ ಅಕ್ರಮ ಗಣಿಗಾರಿಕೆಯನ್ನ ಮಾಡೋದಕ್ಕೆ ಈಗ ಹುನ್ನಾರ ನಡೀತಾ ಇದೆ ಅಂತ ಹೇಳಿ ಈಗ ಆರೋಪನ ಮಾಡ್ತಾ ಇದ್ದಾರೆ. ಇದರ ಹೊತ್ತಲ್ಲಿ ಅಂದ್ರೆ ಏನು ಪಶ್ಚಿಮ ಘಟ್ಟಕ್ಕೆ ಹೊಂದಿಕೊಂಡಿರುವಂತಹ ಗ್ರಾಮ ಆಗಿರುವ ಬಿದ್ರಗೋಡ್ನಲ್ಲಿ ನೂರಾರು ಎಕರೆಗೆ ಅಂದ್ರೆ ಅಲ್ಲಿ ಏನು ಕಾಡೇನಿದೆ ಆ ಕಾಡನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ನೋಡಿದಂತ ಕಾಡು ಈಗ ಆ ಕಾಡಲ್ಲಿ ಸಾವಿರಾರು ಮರಗಳು, ಬೆಲೆ ಬಾಳುವ ಮರಗಳನ್ನ ಕಡಿದು ಅಲ್ಲಿ ಒಂದು ಅಕ್ರಮ ಗಣಿಗಾರಿಕೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಲಾಗಿದೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಜೊತೆಗೆ ಏನು ಅಲ್ಲಿ ಸಸ್ಯಕಾಶಿ ಇತ್ತು, ಅದರಲ್ಲೂ ಕೂಡ ವಿಶೇಷವಾಗಿ ಔಷಧೀಯ ಸಸ್ಯ ಸಸ್ಯಗಳಿದ್ದು ಅವನ್ನು ಕೂಡ ಕಡಿದು ಮಾರಲಾಗಿದೆ. ಈಗ ಕಣ್ಮುಚ್ಚಿ ಅರಣ್ಯ ಇಲಾಖೆ ಕೂಡ ಇದರ ವಿಚಾರಗಳನ್ನ ಗಮನಕ್ಕೆ ತೆಗೆದುಕೊಳ್ಳದೆ ಆ ಕಣ್ಮುಚ್ಚಿ ಕುಳಿತಿದೆ. ಅದರಲ್ಲೂ ಕೂಡ ಅಧಿಕಾರಿಗಳು ಈ ಏನು ಪ್ರಭಾವಿಗಳಿದ್ದಾರೆ ಅವರಿಗೆ ಆ ಕೆಲಸವನ್ನ ಮಾಡ್ಕೊಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ಈಗ ಶಿವಮೊಗ್ಗದಲ್ಲಿ ಏನು ಈ ಗಣಿಗಾರಿಕೆ ಇದೆ, ಗಣಿಗಾರಿಕೆಗೆ ತೀವ್ರ ವಿರೋಧ ಈಗ ವ್ಯಕ್ತಪಡಿಸ್ತಾ ಇರೋದು. ಸ್ಥಳೀಯರ ಜೊತೆಗೆ ಹಲವಾರು ರೀತಿಯ ಪರಿಸರವಾದಿಗಳು ಕೂಡ ಇದನ್ನ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸದ್ಯಕ್ಕೆ. Sharmita.
Fine, thank you Vinay Kumar ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಶಿಕ್ಷಣ ಸಚಿವರೇ ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಿ. ಶಿಥಿಲಾವಸ್ಥೆಯ ಕಟ್ಟಡದಲ್ಲೇ ಮಕ್ಕಳಿಗೆ ಪಾಠ ಪ್ರವಚನವನ್ನ ಮಾಡಲಾಗ್ತಾ ಇದೆ. ಅಂಗೈಯಲ್ಲಿ ಜೀವ ಹಿಡಿದು ಮಕ್ಕಳು ಪಾಠವನ್ನ ಕೇಳಬೇಕು ಅಂತ ಪರಿಸ್ಥಿತಿ ಇದೆ. ಶಿಥಿಲಾವಸ್ಥೆ ತಲುಪಿದೆ ಕಟ್ಟಡ, ಅದೇ ಕಟ್ಟಡದಲ್ಲಿ ಮಕ್ಕಳಿಗೆ ಪಾಠ ಪ್ರವಚನ ಆಗ್ತಾ ಇದೆ. ಅಂಗೈಯಲ್ಲಿ ಜೀವ ಹಿಡ್ಕೊಂಡು ಮಕ್ಕಳು ಪಾಠ ಕೇಳ್ತಾ ಇದ್ದಾರೆ ಪ್ರತಿದಿನ. ಯಾದಗಿರಿಯ ಶಹಾಪುರ ತಾಲೂಕಿನ ರಸ್ತಾಪುರದಲ್ಲಿ ನಡೆದಿರುವಂತ ಘಟನೆ ಇದು. ಶಾಲಾ ಕೊಠಡಿ ಕಾಂಕ್ರೀಟ್ ಕುಸ್ತು ಬೀಳ್ತಾ ಇದೆ. ಮಕ್ಕಳ ತಲೆ ಮೇಲೆ ಕಾಂಕ್ರೀಟ್ ಬೀಳುವಂತ ಅಪಾಯ ಇದೆ. ಒಂದೇ ಕೊಠಡಿಯಲ್ಲಿ ವಿವಿಧ ತರಗತಿಗಳನ್ನ ನಡೆಸಲಾಗ್ತಾ ಇದೆ. ಹೊಸ ಶಾಲಾ ಕಟ್ಟಡ ಕಾಮಗಾರಿ ವಿಳಂಬವಾಗ್ತಾ ಇದೆ. ಈ ವ್ಯವಸ್ಥೆಯಲ್ಲಿ ಮಕ್ಕಳು ಕಲಿಯೋದು ಹೆಂಗೆ? ಸಹಜವಾಗಿ ಪೋಷಕರು ಈ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮಕ್ಕಳಿಗೂ ಸ್ಕೂಲ್ಗೆ ಬರೋದಕ್ಕೆ ಆತಂಕ. ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ, ಮಾರ್ಕ್ ಮಾಡಿ. ಮೇಲಿಂದ ಕಾಂಕ್ರೀಟ್ ಎಲ್ಲ ಹಿಂಗೆ ಉದುರ್ತಾ ಇದೆ. ಯಾವಾಗ ಆ ಮೇಲ್ಛಾವಣಿ ಕುಸ್ತು ತಲೆ ಮೇಲೆ ಬೀಳುತ್ತೆ ಹೇಳಕ್ಕಾಗಲ್ಲ. ಮತ್ತೆ ಒಂದೇ ರೂಮಲ್ಲಿ ಎಲ್ಲಾ ಮಕ್ಕಳಿಗೂ ಅಲ್ಲಿ ಕ್ಲಾಸ್ ಮಾಡ್ತಾ ಇದ್ದಾರೆ, ಎಲ್ಲಾ ತರಗತಿಯವರು ಕಲಿತಾ ಇದ್ದಾರೆ. ಇಲ್ಲಿ ಹೊಸ ಕಟ್ಟಡ ನಿರ್ಮಾಣ ಏನೋ ಆಗ್ತಾ ಇದೆ, ಬಟ್ ಆ ಕಾಮಗಾರಿ ವಿಳಂಬ ಆಗ್ತಿದೆ ಅಂತನೂ ಆರೋಪ ಇದೆ.
ಮಳಿ ಬಂದಾಗ ಸಾಲಿ ಸೋರ್ತಾವ್ರಿ, ಆಟ ಆಡಕ್ ಜಾಗ ಇಲ್ಲ, ಇದು ಏನಾರ ಇದು ಡ್ಯಾನ್ಸ್ ಮಾಡಕ್ ಜಾಗ ಇಲ್ಲ ರೀ. ಒಂದೇ ಕ್ಲಾಸ್ನಾಗ ಮೂವರ್ ಒಂದನೇದವ್ರು, ಎರಡನೇದವ್ರು, ಮೂರನೇದವ್ರು ಕುಂದಿರ್ತೀವಿ.
ಹಾಂ,
ಒಂದರಿಂದ ಐದನೇ ತರಗತಿ ತನಕ.
ಒಂದೇ ರೂಮ್ನಲ್ಲಿ?
ಇಲ್ಲ ರೀ, ಇಂಗ್ಲೀಷ್ ಮೀಡಿಯಂ ಕಡೆಕ್ರಿ, ಕನ್ನಡ ಮೀಡಿಯಂ ಕಡೆಕ್ರಿ. ಕಟ್ಟಿದ್ರ ಅನುಕೂಲ ಆಗ್ತದ. ಈಗ ಮೂರ್ ತಂಡ ಆಗ್ತದ್ರಿ ಊಟ ಮಾಡ್ಬೇಕಾದ್ರ.
ಹಾಂ,
ಊಟ ಮಾಡ್ಬೇಕಾದ್ರ ಮೂರ್ ತಂಡ ಆಗ್ತದ.
ಯಾಕಮ್ಮ, ಹೆಂಗೆ?
ಇದು ಫಸ್ಟ್ ಒಂದನೇದವ್ರು, ಎರಡನೇದವ್ರು, ಮೂರನೇದವ್ರು, ನಾಲ್ಕನೇದವ್ರು ಬಿಡ್ತಾರ್ರಿ. ಐದನೇ ಕಡೆಗೆ ಐದನೇದವ್ರು ಲಾಸ್ಟ್ ಬಿಡ್ತಾರೆ.
ಹಾಂ ಹಾಂ ಹಾಂ, ಈ ಥರ ಊಟ.
ಮಳಿ ಬಂದಾಗ ಸಾಲಿ ಸೋರ್ತಾವ್ರಿ, ಆಟ ಆಡಕ್.
ಮಕ್ಕಳು ಮಾತಾಡೋದು ಕೇಳಿಸ್ಕೊಳ್ತಾ ಇದ್ವಿ. ಮಳೆ ಬಂದ್ರೆ ಸೋರುತ್ತೆ ಶಾಲೆ, ನಮಗೆ ಗ್ರೌಂಡ್ ಇಲ್ಲ, ನಾವು ಎಲ್ಲ ಆಟ ಆಡಬೇಕು, ಮತ್ತೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ನಾವು ಎಲ್ಲಿ ಮಾಡಬೇಕು, ಡಾನ್ಸ್ ಮಾಡೋದಕ್ಕೆ ನಮಗೊಂದು ಜಾಗ ಇಲ್ಲ, ಇಂಥದ್ದೆಲ್ಲ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಣೇಶ್. ಗಣೇಶ್, ಮಕ್ಕಳು ಮಾತಾಡೋದನ್ನ ಕೇಳಿಸ್ಕೊಂಡ್ವಿ, ಕಲಿಯೋಕೆ ಆಸಕ್ತಿ ಇದೆ ಪಾಪ, ಆದ್ರೆ ಸರಿಯಾದಂಥ ವ್ಯವಸ್ಥೆಗಳು ಅಲ್ಲಿಲ್ಲ. ಈ ಕಟ್ಟಡ ಕಾಮಗಾರಿ ವಿಳಂಬ ಆಗ್ತಿದೆಯಂತಲ್ಲ, ಅದಕ್ಕೆ ಕಾರಣ ಏನು?
ಶರ್ಮಿತಾ, ನಿಜಕ್ಕೂ ಹೇಳ್ಬೇಕಂತಂದ್ರೆ ಏನು ಯಾದಗಿರಿ ಜಿಲ್ಲೆ ಶಾಪುರ್ ತಾಲೂಕಿನ ರಸ್ತಾಪುರ್ ಅಂತಕ್ಕಂತಹ ಗ್ರಾಮದಲ್ಲಿ ನೋಡಬಹುದು, ಶಾಲೆ ಪ್ರತಿದಿನ ಮಕ್ಕಳು ಜೀವ ಭಯದಲ್ಲೇ ಏನು ಶಾಲೆಗೆ ಬಂದು ಪಾಠವನ್ನು ಕಲಿಬೇಕು. ಮಕ್ಕಳಿಗೆ ಕಲಿತಕ್ಕಂತ ಆಸಕ್ತಿ ಇದೆ, ಆದ್ರೆ ಇಲ್ಲಿ ಇಲ್ಲಿಯ ವ್ಯವಸ್ಥೆ ನೋಡಿದ್ರೆ ಈ ಒಂದು ಮಕ್ಕಳಿಗೆ ಸುಸಜ್ಜಿತವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬೇಕಾಗಿದೆ. ಮೊದಲೇ ಯಾದಗಿರಿ ಜಿಲ್ಲೆ ಅಂತಂದ್ರೆ ಶೈಕ್ಷಣಿಕವಾಗಿ ಬಹಳಷ್ಟು ಹಿಂದೆ ಉಳಿದಿರ್ತಕ್ಕಂತಹ ಜಿಲ್ಲೆಯಾಗಿದೆ. ಸಾಕಷ್ಟು ಅನುದಾನ ಬರುತ್ತೆ. ಆ ಆ ಅನುದಾನ ಮುಖ್ಯವಾಗಿ ಏನು ಒಂದು ಈ ಭಾಗದ ಒಂದು ಶೈಕ್ಷಣಿಕ ಅಭಿವೃದ್ಧಿಗಾಗಿ ಬಳಸಬೇಕು. ಆದ್ರೆ ಇಲ್ಲಿ ಗುತ್ತಿಗೆದಾರನಿಗೆ ಒಂದು ಕೊಠಡಿಯನ್ನ ಕಟ್ಟೋದಕ್ಕೆ ಕೊಟ್ಟಿದ್ರೆ, ಆದ್ರೆ ಅದು ಯಾವ ಕಾರಣಕ್ಕೆ ಡಿಲೇ ಆಗ್ತಾ ಇದೆ, ಯಾಕೆ ಒಂದು ಬೇಗ ಕಟ್ಟಿ ಕೊಡ್ತಾ ಇಲ್ಲ, ಇನ್ನು ಆತನಿಗೆ ಅನುದಾನ ರಿಲೀಸ್ ಆಗಿದೆಯೋ ಇಲ್ಲವೋ ಏನೋ ಈ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳಿರ್ತಕ್ಕಂಥದ್ದು ಅಂತ ಹೇಳ್ಬೇಕಾಗುತ್ತೆ.
ಫೈನ್, thank you Ganesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.